ಕಳೆದ ಬಿಜೆಪಿ ಸರ್ಕಾರದ ಕಾಲಾವಧಿಯಲ್ಲಿ ನಲವತ್ತು ಪರ್ಸೆಂಟ್ ಸರ್ಕಾರ ಅನ್ನುವಂಥ ಆಪಾದನೆಯನ್ನು ಮಾಡಿ ಇಡೀ ರಾಜ್ಯದ ಜನರನ್ನ ದಿಕ್ಕು ತಪ್ಪಿಸುವಂತಹ ಪ್ರಯತ್ನವನ್ನ ಕಾಂಗ್ರೆಸ್ನವರು ಮಾಡಿದ್ರು. ತಾನು ಅಧಿಕಾರಕ್ಕೆ ಬರಬೇಕು ಅನ್ನುವ ಕಾರಣಕ್ಕೆ ನಲವತ್ತು ಪರ್ಸೆಂಟ್ ಅನ್ನುವಂಥದ್ದು ಕಾಂಗ್ರೆಸ್ನ ಒಂದು ಟೂಲ್ ಕಿಟ್ನ ಭಾಗ ಆಗಿತ್ತು. ನಾವು ಅವತ್ತು ಪದೇ ಪದೇ ಹೇಳ್ತಾ ಇದ್ವಿ, ಇದಕ್ಕೆ ಆಧಾರ ಇದ್ರೆ ಕೊಡಿ, ಇದಕ್ಕೆ ದೂರನ್ನ ಕೊಡಿ, ಇದಕ್ಕೆ ಸಾಕ್ಷಿ ಕೊಡಿ ಅಂತೇಳಿ ಪದೇ ಪದೇ ಹೇಳ್ತಾ ಇದ್ರು ಕೂಡ ಯಾವುದೇ ಸಾಕ್ಷಿಯನ್ನ, ಯಾವುದೇ ದೂರನ್ನ ಅವ್ರ ಕೈಯಲ್ಲಿ ಕೊಡ್ಲಿಕ್ಕೆ ಆಗಿರ್ಲಿಲ್ಲ, ಇದನ್ನು ಸಾಬೀತು ಮಾಡ್ಲಿಕ್ಕೆ ಆಗಿರ್ಲಿಲ್ಲ. ಇವತ್ತು ಲೋಕಾಯುಕ್ತದ ಅಂಬಿಕಾಪತಿಯ ದೂರನ್ನ ದಾಖಲಿಸಿ ಲೋಕಾಯುಕ್ತರು ಸ್ಪಷ್ಟ ಮಾಡಿದ್ದಾರೆ, ನಲವತ್ತು ಪರ್ಸೆಂಟ್ ಅನ್ನುವಂಥದ್ದು ಯಾವುದೇ ಆರೋಪದಲ್ಲಿ ಉರುಳಿಲ್ಲ ಅನ್ನುವಂಥ ಮಾತನ್ನ ಲೋಕಾಯುಕ್ತವು ಕೂಡ ಇವತ್ತು ಪುನರುಚ್ಚರಿಸಿದೆ. ಅಂದ್ರೆ ಇವತ್ತು ಸ್ಪಷ್ಟ ಆಯಿತು, ಕಾಂಗ್ರೆಸ್ ತನ್ನ ಚುನಾವಣೆಗೋಸ್ಕರ ಬಳಕ ಬಳಸಿಕೊಂಡಂತ ಟೂಲ್ ಕಿಟ್ ಮಾತ್ರ ಇದು. ಹಾಗಾಗಿ ನಾನು ಸಿದ್ದರಾಮಯ್ಯನವರ ಆದಿಯಾಗಿ ಇಡೀ ಕಾಂಗ್ರೆಸ್ನವ್ರಿಗೆ ಹೇಳ್ತೇನೆ, ಇಡೀ ರಾಜ್ಯದ ಜನರಿಗೆ ದಿಕ್ಕನ್ನು ತಪ್ಪಿಸಿದ್ದಕ್ಕೆ ನೀವು ರಾಜ್ಯದ ಜನರ ಕ್ಷಮೆಯನ್ನು ಕೇಳಬೇಕು, ಪ್ರಾಯಶ್ಚಿತ್ತ ಮಾಡಿಕೊಳ್ಬೇಕು. ಇನ್ನು ಈ ರೀತಿ ಸಾರ್ವಜನಿಕವಾಗಿ ಹೇಗೆ ಬೇಕಾಗೆ ಸುಳ್ಳು ಆಪಾದನೆಗಳನ್ನು ಮಾಡೋದನ್ನು ನಿಲ್ಲಿಸಬೇಕು ಅನ್ನೋದು ಆಗ್ರಹ ಮಾಡ್ತೇನೆ. ಇವತ್ತು ಇನ್ನು ಬೇರೆ ಬೇರೆ ಹಗರಣಗಳ ಕುರಿತಂತೆ ನೀವೇನು ಆರೋಪಗಳನ್ನು ಮಾಡ್ತಾ ಇದ್ರಿ, ಅದು ಕೂಡ ನಲವತ್ತು ಪರ್ಸೆಂಟಿನ ರೂಪದಲ್ಲಿ ಒಂದು ಸುಳ್ಳು ಆರೋಪ ಬಿಟ್ಟರೆ ಇದರಲ್ಲಿ ಯಾವುದೇ ರೀತಿಯಾದಂಥ ನೈಜತೆ ಆಗಲಿ ವಸ್ತುಸ್ಥಿತಿ ಆಗಲಿ ಕೂಡ ಯಾವುದೂ ಕೂಡ ಇಲ್ಲ. ಕೇವಲ ರಾಜಕಾರಣಕ್ಕೋಸ್ಕರ ಮಾಡಿದಂಥ ಆಪಾದನೆ. ಇವತ್ತು ಬಿಜೆಪಿಯ ಒಂದು ಒಳ್ಳೆಯ ಆಡಳಿತದ ಪರವಾಗಿ ಲೋಕಾಯುಕ್ತ ತನ್ನ ತೀರ್ಪು, ತನ್ನ ವರದಿಯನ್ನು ಎತ್ತಿ ಹಿಡಿದಿದೆ ಅಂತ ನಾನು ಅನ್ಕೊಳ್ತೇನೆ.